ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ್ ಅಂತೂ 6 ಆಗ್ಯದ. ನಮ್ಮ ಜಟ್ಟು ಕೊಡು ಅಂತೂ ಸಾಲಿಗೆ ಹೋಗ್ಲಕತ್ತಾರ ಈಗ. ಜಟ್ಟು ಅಂತೂ ಫಸ್ಟ್ ತಯಾರಾಗಿ ಹೋಗಿ ನಿಂತಿನೂ, ಆದ್ರೆ ಇನ್ನ ಗೌಡು ತಯಾರಲ್ಲತನ.
ಬರ್ತಾರಮ್ಮ.
ಏ ಬಿದ್ದಿ. ನಮ್ಮ ಚೆನ್ನಮ್ಮ ಅಂತೂ ಭಾಳ ಲೇಟ್ ಮಾಡಿ ಹೋತಾಳ್ರಿ ಸಾಲಿಗೆ. ಯಾಕಂದ್ರೆ ಅವ್ರದ್ದು ಗೌಡಂದು ಜಟ್ಟಂದು ಒಂದು ಸ್ವಲ್ಪ ದೌಡ್ ಚಾಲು ಆತು ಸಾಲಿ. 9:30ಗೆ ಚಾಲು ಆತ. ಈಕಿನ ಸಾಲಿ ಅಂತೂ 10ಕ್ಕೆ ಚಾಲು ಆತದ್ರಿ. ಅದಕ್ಕಾಗಿ ನಮ್ಮ ಚೆನ್ನು ಅಂತೂ ಲೇಟ್ ಮಾಡಿ ಹೋತಾಳ. ಅಂದ್ರೆ ಟೈಮ್ ಅಂತೂ ಇನ್ನೂ 10 ಆಗಿಲ್ಲ ರೀ, 9:30 ಆಗ್ಯದ. ಅದಕ್ಕೆ ಈಗ ಸಾಲಿಗೆ ಹೋಗ್ಲಕತ್ತಾಳ. ಅವ್ರು ಹೋದ್ಮೇಲೆ ಅವ್ರು ಕೂಡ ಹೋಗಂದ್ರಂತೂ ಹೋಗಂಗಿಲ್ಲ ರೀ. ಯಾಕಂದ್ರೆ ಆಕಿಗೆ ಅವ್ರಿಗೆ ಭಾಳ ಜಗಳ ಮಾಡ್ತಾರೆ. ಮೂರು ಮಂದಿ ಹೊಲಕತ್ತಾರಂದ್ರೆ ಭಾಳ ಜಗಳ ಮಾಡ್ತಾರೆ. ಅದಕ್ಕಾಗಿ ಅವ್ರು ಹೋದ್ಮೇಲೆ ಡೈಲಿ ಅಂತೂ ಅವ್ರು ಹೋದ್ಮೇಲೆ ಹೋಗ್ತಾಳೆ, ಇಲ್ಲಾಂದ್ರೆ ಅವ್ರಿಗಿಂತ ಮುಂದರೆ ಹೋಗ್ತಾಳೆ. ಅವ್ರು ಕೂಡ ಹೋಗಂದ್ರಂತೂ ಒಟ್ಟು ಹೋಗಂಗಿಲ್ಲ.
ಇವತ್ತ ಕರಡಿಗೆ ಎಣ್ಣೆ ಹೊಡ್ಲಿಕ್ಕೆ ಬಂದಿದ್ದೇವ್ರಿ. ಇಲ್ಲೇ ಒಂದು ಸ್ವಲ್ಪ ಮೆಟ್ಗಿ ಬಿಟ್ಟು ಅದು ರೀತಿದು ಹೊಲ, ಆದ್ರೆ ಇದೊಂದು ಹೊಡ್ಕೊಂಡು ಇನ್ನ ಮೆಟ್ಗಿ ಬಿಲಕ್ಕೆ ಒಂದು ಹೊಲ ಅದ್ರಿ, ಭಾಳ ಹುಲ್ಲಾಗ್ಯದ, ಅದು ಭೀ ಹೊಡಿಬೇಕು.
ಇಲ್ಲಿ ಹೊಡ್ಲತ್ತಾರ.
ಇನ್ನೇನು ಇದಂತೂ ಎಣ್ಣೆ ಹೊಡೆದೈತ್ರಿ. ಇದು ಲಾಸ್ಟ್ ಡಬ್ಬ ಹೊಡ್ಲಿಕತ್ತಾರ. ಈಗ ಆ ಕಡೆ ಬೇರೆ ಹೊಲಕ್ಕೆ ಹೋಗ್ಬೇಕ್ರಿ. ಅಂದ್ರೆ ಇಲ್ಲೇ ಮೆಟ್ಗಿ ಬಿಲಕ್ಕದ, ಆ ಹೊಲಕ್ಕೆ ಹೋಗ್ಬೇಕು.
ಆ ಬೈನ್ ಗಿಡ ಕಾಣತ್ತಲ್ರಿ, ಬೈನ್ ಗಿಡದ ತಳಗಿಂದ ಒಂದು ಹೊಡ್ಕೊಂಬಂದಾರ, ಇದೊಂದು ಹೊಡ್ಲತ್ತಾರ. ಮತ್ತು ಅಲ್ಲಿ ಇನ್ನೊಂದು ಪಟ್ಟಿ ಮುಂದೆ ಹೊಡ್ಕೊಂಬಂದಾರ. ನೀರು ಇಲ್ಲಿ ಹಾಕೊಂಡು ಹೋತಿ, ವಜ್ಜಾಗಲ್ಲ. ಏರಿ ಹಾಕದಿ. ಬಿಡು, ನಾ ತರ್ತೀನಿ ಅದೊಂದು ಕೊಡ. ಚಾಲು ಮಾಡಲ್ಲ.
ಇದೊಂದು ಪಡ್ದಾಗ ಆಗ್ತದ ಸಾಕು. ಹಾಂ. ಅದು ಜೋಳದ ಹೊಲ, ಅದು ಜೋಳದ ಹೊಲ. ಇದೊಂದು ಡಬ್ಬದಾಗ ಆಗಲ್ಲ ಈ ಕಡ್ದು. ಇದೊಂದು ಡಬ್ಬದಾಗ ಆಗ್ತದ ನೋಡು. ಎಷ್ಟು ಡಬ್ಬ ಅದು ನೆನಪೇ ಇರಲಿಲ್ಲ. ನಾಲ್ಕು, ಇದು ಐದನೇದನ? ಇದು ಐದನೇದ. ನಾವು ನಿನ್ನ ಕೂಡ ಒಂದು ತಂದ ಮೇಲೆ ಎರಡು ಸಲ ಹೋಗಿ ಬಂದೀನಿ. ಮೂರು, ಇದು ನಾಲ್ಕನೇದನ? ಹೊತ್ತಂತೂ ಹೋಗ್ಯದ್ರಿ. ಟೈಮ 5:30, 6 ಅಲ್ಲತ್ತದ. ನಾವು ಭೀ ಬಿಡ್ಬೇಕಂದೇವು, ಆದ್ರೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಮೂರು ಡಬ್ಬ ತಳಗತ್ತದ್ರಿ. ಅದಿಷ್ಟು ಒಂದು ಸ್ವಲ್ಪ ಹುಲ್ಲು ಭಾಳ ಆಗಿತ್ತದು. ಅದಕ್ಕೆ ಅದಿಷ್ಟು ಹೊಡೆದೆ ಬಿಟ್ರಾಯ್ತಂತಲ್ಲತ್ತಾರ, ನಾ ಅದಿಷ್ಟು ಹೊಡಿತೀನಲ್ಲತ್ತಾರ ಏನು.
ಇವತ್ತಂತೂ ಪೂರಾ ಎಣ್ಣೆ ಹೊಡೆಯೋದೈತ್ರಿ. ಯಾಕಂದ್ರೆ ಇಷ್ಟು ತೋಡ ಎಲ್ಲ ಮೋಸ್ಟು ಒಂದು ಮೂರ್ನಾಲ್ಕು ಪಟ್ಟಿ ಹೊಡೆದೇವ್ರಿ ಇವತ್ತು. ಅಂದ್ರೆ ಒಂದು 7-8 ಎಕರೆ ಹೊಡೆದೆವು. ಆದ್ರೆ ಪೈಲೇದ ಡಬ್ಬ ಆದ್ರೆ ಇಷ್ಟೇನು ಆತಿಲ್ಲ ರೀ. ದಿನಕ್ಕೆ ಒಂದು 20 ಕೊಡ ಹೋಗ್ಬೇಕಾದ್ರೆ ಹೊಡಿಬೇಕಾದ್ರೆ ಭಾಳ ಆತಿತ್ತು. ನಿನ್ನೆ ಅಂತೂ ಹೋಗಿ ಒಂದು ಪೆಟ್ರೋಲ್ ಪಂಪ್ ತಂದಿದ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹೊಡ್ಯಾಕರಂತೂ ಭಾಳ ಜೀವ ತಿಲ್ಲಾಕತ್ತಿತ್ತು ಮನ್ಯಾಂದ ಚಾರ್ಜಿಂಗ್ ಪಂಪಿಲೆ. ಅದಕ್ಕಾಗಿ ಒಂದು ಹೊಸ ಪಂಪೆ ತೊಗೊಂಡು ಬಂದಿರಿ, ಪೆಟ್ರೋಲ್ ಪಂಪ. ದೊಡ್ಡ ದೊಡ್ಡ ಎಣ್ಣೆ ಅದು ಆತಾವ. ಮತ್ತು ಈಗೆಲ್ಲ ಅಂದ್ರೆ ಮತ್ತೆ ಮುಂದೆ ತೊಗರಿ ಒಳಗೆ ಭೀ ಭಾಳ ಹೈರಾಣ ಬರ್ತದೆ ರೀ. ಒಂದು ಸ್ವಲ್ಪ ಹುಳ ಬಂದಾಕರ ಅಂತೂ ಬಡ ಬಡ ಎಣ್ಣೆ ಹೊಡೆದಂತೂ ಆಗಂಗಿಲ್ಲ, ಕೀಡಿ ಅದಕ್ಕರ ತೊಗರಿ. ಅದಕ್ಕಾಗಿ ನಿನ್ನೆ ಖಾತಾ ಬೀಜ ತರ್ಲಿಕ್ಕೆ ಹೋಗಿದ್ರಲ್ರಿ, ಆ ಎಳ್ಯಾಗ ಒಂದು ಹೊಸದು ಪೆಟ್ರೋಲ್ ಪಂಪೇ ತೊಗೊಂಡು ಬಂದರು. ಆ ಎಣ್ಣೆ ಹೊಡ್ಯಾಕರ ಅದು ಸುಮ್ಮನೆ ಹೈರಾಣ ಆಗ್ತದ ಅಂತ ಹೇಳಿ ಕೇಸಿಂದ ಈ ವಿಡಿಯೋ ಅಂತೂ ಇವತ್ತು ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಹೋಲತ್ತಿದ್ದೇವೆ ಮನೆಗೆ.